ಹೂವ ತರುವರ ಮನೆಗೆ ಹುಲ್ಲು ತರುವ ಅವಲೋಕ ಮೀರಮಣ ಇವಾಗಿಲ್ಲ ಗರುವ. ಒಂದು ದಳ ಶ್ರೀ ತುಳಸಿ ಒಂದು ಬಿಂದೋದಕವು ಇಂದಿರಾರಮಣನಿಗೆ ಅರ್ಪಿತವೆನುತ. ಒಂದೇ ಮನಸ್ಸಿನಲ್ಲಿ ತಾನು ಸಿಂಧುಪೇಯನುತ, ಒಂದೇ ಮನಸ್ಸಿನಲ್ಲಿ ತಾನು ಸಿಂಧುಪೇಯನುತ, ಎಂದೆಂದು ವಾಸುಸಿಪ್ರ ಮಂದಿರದೊಳಗೆ. ಹೂವ ತರುವರ ಮನೆಗೆ ಹುಲ್ಲು ತರುವ. ಪರಿಪರಿಯ ಪುಷ್ಪಗಳ ಪರಮಾತ್ಮನಿಗರ್ಪಿಸಿ, ಪರಿಪರಿಯ ಪುಷ್ಪಗಳ ಪರಮಾತ್ಮನಿಗರ್ಪಿಸಿ, ಪರಿಪೂರ್ಣನಾಗಿ ಸರಿಭಾಗ ಕೊಡುವರ ತನ್ನರ ಮನೆಯಲ್ಲಿ. ಹೂವ ತರುವರ ಮನೆಗೆ ಹುಲ್ಲು ತರುವ. ಪಾಂಡವರ ಮನೆಯಲ್ಲಿ ಕುದುರೆಗಳು ತಾ ತೊಳೆದು, ಪಾಂಡವರ ಮನೆಯಲ್ಲಿ ಕುದುರೆಗಳು ತಾ ತೊಳೆದು, ತಂಡರಿಗೆ ತಂಡನಾಗಿ ತಂಡರಿಸುತ್ತಿರಲು, ತಂಡರಿಗೆ ತಂಡನಾಗಿ ತಂಡರಿಸುತ್ತಿರಲು, ಹೂವ ತರುವರ ಮನೆಗೆ ಹುಲ್ಲು ತರುವ. ಪಾಂಡವರ ಮನೆಯಲ್ಲಿ ಕುದುರೆಗಳು ತಾ ತೊಳೆದು, ತಂಡರಿಗೆ ತಂಡನಾಗಿ ತಂಡರಿಸುತ್ತಿರಲು, ಹೂವ ತರುವರ ಮನೆಗೆ ಹುಲ್ಲು ತರುವ.